ನಮಸ್ಕಾರ ವೀಕ್ಷಕರೇ, ನಾನು ರೇಷ್ಮಾ. ನೀವು ನೋಡ್ತಾ ಇದ್ದೀರಾ ಕರ್ನಾಟಕ ಪವರ್ ಟಿವಿ ನ್ಯೂಸ್. ಇದೀಗ ಈ ದಿನದ ಪ್ರಮುಖ ಹೆಡ್ಲೈನ್. ಯಳಂದೂರು ತಾಲ್ಲೂಕಿನಲ್ಲಿರುವ ಸಫಾಯಿ ಕರ್ಮಚಾರಿಗಳಿಗೆ ಮನೆಗಳು ಇಲ್ಲದೆ ತೊಂದರೆ ಪಡುತ್ತಿದ್ದು, ಅವರಿಗೆ ಜಮೀನು ಮಂಜೂರು ಮಾಡಿ ನಿವೇಶನ ಕೊಡಿಸುವಂತೆ ತಹಸೀಲ್ದಾರ್ ಅವರಿಗೆ ಮನವಿ ಮಾಡಿದರು. ಯಾವುದೇ ಕ್ರಮ ಕೈಗೊಂಡಿಲ್ಲ ಎಂದ ಜಿಲ್ಲಾ ಸಫಾಯಿ ಕರ್ಮಚಾರಿ ಜಾಗೃತಿ ಸಮಿತಿ ಸದಸ್ಯರಾದ ಶಂಕರ್ ಅಂಕನಶೆಟ್ಟಿಪುರ ಅವರು ಆರೋಪ ಮಾಡಿದರು. ಯಳಂದೂರು ಪಟ್ಟಣ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಸ್ಥಳೀಯ ಸಂಸ್ಥೆಯನ್ನ ಬಿಟ್ಟು ಇತರೆ ಕಡೆ ಸುಮಾರು ಇಪ್ಪತ್ತೈದಕ್ಕೂ ಹೆಚ್ಚು ಜನ ಸ್ವಚ್ಛತೆ ಕೆಲಸ ಮಾಡುತ್ತಿದ್ದು, ಅವರಿಗೆ ಸೂಕ್ತ ಮನೆ ಇರುವುದಿಲ್ಲ. ಆದ್ದರಿಂದ ತಾವುಗಳು ಅವರಿಗೆ ಒಂದು ಬಡಾವಣೆ ನಿರ್ಮಿಸಿ ಕೊಡಬೇಕು ಹಾಗೂ ಪಟ್ಟಣ ಅಥವಾ ಗ್ರಾಮಾಂತರ ವ್ಯಾಪ್ತಿಯಲ್ಲಿ ಜಮೀನು ಮಂಜೂರು ಮಾಡಿ ನಿವೇಶನ ಕೊಡಿಸಿ, ಇಲ್ಲವಾದಲ್ಲಿ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡಬೇಕಾಗುತ್ತದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಎಂ ರಾಜೇಂದ್ರ, ಕರ್ನಾಟಕ ರಾಜ್ಯ ಪೌರ ಕಾರ್ಮಿಕ ಮತ್ತು ಸಫಾಯಿ ಕರ್ಮಚಾರಿ ಸಂಘದ ಪತ್ರಿಕಾ ಕಾರ್ಯದರ್ಶಿ ಉಪಸ್ಥಿತರಿದ್ದರು. ವರದಿಗಾರ Manikanta Nayak, Karnataka power T V news, Chamarajanagar.
Shankar Ankasettipura ಅಂತ ಜಿಲ್ಲಾ ಸಫಾಯಿ ಕರ್ಮಚಾರಿ ವಿಚಕ್ಷಣಾ ಸಮಿತಿಯ ಸದಸ್ಯರು. ನಾನು ದಿನಾಂಕ ಎಂಟು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ತಹಸೀಲ್ದಾರ್ ಅವ್ರಿಗೆ, ಅಂದರೆ ಯಳಂದೂರು ತಹಸೀಲ್ದಾರ್ ಅವ್ರಿಗೆ ಒಂದು ಲೆಟ್ರ್ ಕೊಟ್ಟಿದ್ದೆ. ಯಳಂದೂರು ಪಟ್ಟಣದಲ್ಲಿರುವ ಸಫಾಯಿ ಕರ್ಮಚಾರಿಗಳಿಗೆ ಮನೆಗಳು ಇಲ್ಲದೆ ತೊಂದರೆ ಪಡುತ್ತಿದ್ದು, ಅವರಿಗೆ ಜಮೀನು ಮಂಜೂರು ಮಾಡಿಕೊಡಿ, ನಿವೇಶನ ಕೊಡಿಸ್ಬೇಕು ಅಂತ ಒಂದು ಲೆಟ್ರ್ ಕೊಟ್ಟಿದ್ದೆ. ನಾನು ಈ ದಿನ ಹೋಗಿದ್ದೆ. ಹೋಗಿದ್ದಾಗ ನಾವು ಕೊಟ್ಟ ಲೆಟ್ರ್ ಏನಾಗಿದೆ ಅಂತ ಚೆಕ್ ಮಾಡಿದಾಗ ಅಲ್ಲಿ ಯಾವುದೇ ಥರ ಪತ್ರ ಕೂಡ ಸಿಕ್ಕಿರಲಿಲ್ಲ. ಮತ್ತು ನಾವು ಕೊಟ್ಟಿರೋ ಪತ್ರಕ್ಕೆ ಯಾವುದೇ ಥರ ಪ್ರತಿಕ್ರಿಯೆ ಇರಲಿಲ್ಲ. ಅವರು ಯಾವುದೇ ಥರ ಇದುವರೆಗೂ ಯಾವುದೇ ಕೆಲಸ ಮಾಡಿಲ್ಲ. ಆ ಪೇಪರೇ ಈಗ ನಾವು ಏನು ಕೊಟ್ಟಿದ್ದೀವಿ, ಈ ಪ ಮನವಿ ಮನವಿ ಪತ್ರನೇ ಇಲ್ಲ. ಈ ಥರ ಆದರೆ ನಾವು ಸಫಾಯಿ ಕರ್ಮಚಾರಿ ಜಾಗೃತಿ ಸಮಿತಿ ಸದಸ್ಯರಾಗಿ ಪೌರ ಕಾರ್ಮಿಕರಿಗೆ ಅಥವಾ ಸಫಾಯಿ ಕರ್ಮಚಾರಿಗಳಿಗೆ ಯಾವ ರೀತಿ ನ್ಯಾಯ ಒದಗಿಸ್ಕೊಡ್ಬೇಕು ಅನ್ನೋದು ಒಂದು ಪ್ರಶ್ನೆಯಾಗಿ ಉಳಿದಿದೆ. ನಿಜಕ್ಕೂ ಈ ಥರ ಒಂದು ದುರಂತ. ಯಾಕಂದರೆ ಪೌರ ಕಾರ್ಮಿಕ ಯಳಂದೂರು ಪೌರ ಕಾರ್ಮಿಕರ ಸ್ಥಿತಿಗತಿಗಳು ಯಾವ ಥರ ಇದೆ ಅಂತ ಹೇಳಿದ್ರೆ, ಅಲ್ಲಿ ಮಳೆ ಬಂದರೆ ಸುಮಾರು ಒಂದು ಇಪ್ಪತ್ತೆಂಟರಿಂದ ಮೂವತ್ತು ಮನೆ ಇದೆ. ಒಂದು ಚಿಕ್ಕ ಗೂಡಂಗಡಿಗಳ ಥರ ಮನೆ ಇದೆ. ಆ ಮನೆಗಳಲ್ಲಿ ಮಳೆ ಬಂದರೆ ಸೋರುತ್ತೆ. ಮತ್ತು ಅಲ್ಲದೆ ಕರೆಂಟ್ ಶಾರ್ಟ್ ಸರ್ಕ್ಯೂಟ್ ಸರ್ಕ್ಯೂಟ್ ಆಗಂಥ ಸಾಧ್ಯತೆಗಳು ಹೆಚ್ಚಿದೆ. ಈ ಬಗ್ಗೆ ನಾವು ತುಂಬ ಸರಿ ಈ ಬಗ್ಗೆ ಎಲ್ಲ ವಿಚಾರಗಳನ್ನು ತಿಳಿಸಿದ್ದೀವಿ. ಮತ್ತು ಮಾನ್ಯ ಕೋಟೆ ಶಿವಣ್ಣ ಅವ್ರನ್ನು ಕೂಡ ಕರ್ಕೊಂಡು ಹೋಗಿ ತೋರಿಸ್ತೀವಿ. ಯಾವುದೇ ಕೆಲಸನೂ ಆಗಿಲ್ಲ. ಆ ನಿಟ್ಟಲ್ಲಿ ನಾವು ಹೇಳ್ಬೇಕು ಅಂತ ಹೇಳಿದ್ರೆ, ಪ್ರತಿ ಸಾರಿ ನಾವು ಜಾಗೃತಿ ಸಮಿತಿ ಸದಸ್ಯರಾಗಿ ಈ ಬಗ್ಗೆ ಪ್ರಸ್ತಾಪ ಮಾಡ್ತೀವಿ. ಪ್ರಸ್ತಾಪ ಮಾಡಿದ್ರು ಕೂಡ ಯಾವ ಕೆಲಸಗಳು ಆಗಿಲ್ಲ. ಈಗ ಹೋಗಿ ನೋಡಿದ್ರೆ ಈಗ ಲೆಟರ್ ಕೊಟ್ಟಿರೋದಕ್ಕೆ ಕೂಡ ತಹಸೀಲ್ದಾರ್ ಅವರು ಯಾವುದೇ ಗಮನ ತಗೊಳ್ಳದೆ ಆ ಪತ್ರ ಕೂಡ ಎಲ್ಲಿದೆ ಅಂತ ಕೂಡ ತುಂಬಾ ಗೊತ್ತಿಲ್ಲ. ಈಗ ಕೆಲಸ ಯಾವ ಥರ ಆಗುತ್ತೆ ಅನ್ನೋದು ಗೊತ್ತಿಲ್ಲ. ನಾವು ಯಾವ ಥರ ಸಫಾಯಿ ಕರ್ಮಚಾರಿಗಳಿಗೆ ನ್ಯಾಯ ಒದಗಿಸ್ಕೊಡ್ತೀವಿ ಅಂತ ನಮಗೆ ನಮಗೆ ತುಂಬ ಇದು ತುಂಬ ಕಷ್ಟದ ಕೆಲಸ ಆಗಿದೆ. ಆದ್ದರಿಂದ ಈ ಬಗ್ಗೆ ಮಾನ್ಯ ಜಿಲ್ಲಾಧಿಕಾರಿಗಳು ಇಂಥವ್ರ ವಿರುದ್ಧ ಕ್ರಮ ಜರುಗಿಸಬೇಕು. ಮತ್ತು ಅಲ್ಲಿಯ ಸಫಾಯಿ ಕರ್ಮಚಾರಿಗಳಿಗೆ ಒಂದು ಬಡಾವಣೆ ನಿರ್ಮಿಸಲು ನಾವು ಕೊಟ್ಟ ಪ್ರತಿಯನ್ನು ತಾವು ತರಿಸ್ಕೊಂಡು ಅವ್ರಿಗೆ ಒಂದು ಬಡಾವಣೆ ನಿರ್ಮಿಸಲು ಪಟ್ಟಣ ವ್ಯಾಪ್ತಿಲಿ ಎಲ್ಲರೂ ಒಂದು ಎರಡು ಎಕರೆನೋ ಒಂದು ಎಕರೆ ಜಮೀನ ತೋರಿಸಿ ಅವ್ರಿಗೆ ಒಂದು ಬಡಾವಣೆ ನಿರ್ಮಿಸಿಕೊಟ್ರೆ ಅವ್ರಿಗೆ ಅನುಕೂಲ ಆಗುತ್ತೆ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.